ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಅದ್ರ ಜೊತೆಗೆ ಈರುಳ್ಳಿನ ನೀವು ನೋಡಬಹುದು ಸೈಜ್ಗಳನ್ನ. ಸೊ ನೀವು ಕೂಡ ಇದೇ ರೀತಿಯೇ ಬೆಸ್ಟ್ ಕ್ವಾಲಿಟಿ ಸೈಜ್ಗಳನ್ನ ಮಾಡ್ಕೊಂಡು ಬರಬೇಕು ಅಂದರೆ ಈ ಒಂದು ಮಿಷಿನನ್ನು ಯೂಸ್ ಮಾಡಿಕೊಂಡು ನೀವು ಕೂಡ ಒಂದೊಳ್ಳೆ ರೇ ಬೆಸ್ಟ್ ಕ್ವಾಲಿಟಿ ಸೈಜ್ಗಳನ್ನ ಮಾಡ್ಕೊಂಡು ಬರ್ಬೋದು. ಹಾಗೆ ನಾಲ್ಕರಿಂದ ಐದು ಥರದ ಸೈಜ್ಗಳು ನಿಮಗೆ ಇದರಲ್ಲಿ ಸಿಗತ್ತೆ. ಸೊ ನೋಡಿಕೊಂಡು ನೀವು ಕೂಡ ಮಾಡ್ಬೋದು. ಹಾಗೆಯೇ ಈ ಒಂದು ಮಿಷನ್ನ ಬಳಸೋದ್ರಿಂದ ನೀವು ತುಂಬ ಬೇಗನೆ ನೀವು ಸೈಜ್ಗಳನ್ನ ಮಾಡಬಹುದು. ಅದ್ರ ಜೊತೆಗೆ ಟೈಮ್ ಕೂಡ ಸೇವ್ ಆಗತ್ತೆ, ಜೊತೆಗೆ ಕೂಲಿ ಕಾರ್ಮಿಕರಿಗೆ ಕೊಡುವಂತಹ ದುಡ್ಡು ಕೂಡ ಉಳಿಯತ್ತೆ. ಸೊ ಈ ಒಂದು ಮಿಷನ್ನಿಂದ ನಿಮಗೆ ತುಂಬಾ ಸಹಾಯ ಆಗತ್ತೆ. ಇದರಿಂದ ಒಳ್ಳೆ ಬಿಸ್ನೆಸ್ನ ಓಪನ್ ಮಾಡಬಹುದು ಕೂಡ ನೀವು. ಈ ಮಿಷಿನನ್ನು ನೀವು ಟ್ಯಾಕ್ಟರ್ಗೆ ಜೋಡಿಸ್ಕೊಂಡು ಬೇರೆ ಬೇರೆ ಹೊಲಕ್ಕೆ ತಗೊಂಡು ಹೋಗಿ ಇಟ್ಕೊಂಡು ನೀವು ಕೂಡ ಈರುಳ್ಳಿನ ಗ್ರೇಡಿಂಗ್ ಮಾಡಬಹುದು. ಆ ರೀತಿಯಲ್ಲೂ ನೀವು ನಿಮ್ಮ ಒಂದು ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಬಹುದು. ಸೊ ಈ ಮಿಷಿನ್ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿಗೋಸ್ಕರ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ಸಿಗತ್ತೆ. ಸೊ ಅದ್ರ ಜೊತೆಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಆಲೂಗಡ್ಡೆ ಬೆಲೆ ಕೂಡ ತುಂಬಾ ಜಾಸ್ತಿ ಇದೆ. ಆಲೂಗಡ್ಡೆಗೆ ಸದ್ಯದಲ್ಲಿ ಬೆಲೆ ಜಾಸ್ತಿನೇ ಇದೆ, ಏನು ಇಳಿಕೆ ಏನೂ ಆಗಿಲ್ಲ. ಅದ್ರ ಜೊತೆಗೆ ಶುಂಠಿ ಕೂಡ ಬೆಲೆ ಜಾಸ್ತಿನೇ ಇದೆ, ಅದರಲ್ಲೂ ಕೂಡ ಏನು ಇಳಿಕೆ ಕಂಡಿಲ್ಲ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date five one two thousand twenty six. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಯಾಕಂದರೆ ನಿನ್ನೆ ರಜೆ ಇರೋದ್ರಿಂದ ಇವತ್ತು ಈರುಳ್ಳಿ ಬೆಲೆ ಜಾಸ್ತಿ ಆಗಿದೆಯಾ ಅಂತ ಹೇಳಿ ನಾವಿವಾಗ ಚೆಕ್ ಮಾಡಬೇಕಾಗತ್ತೆ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಿಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೇನೆ ಅದರ ಜೊತೆಗೆ ಗ್ರೇಡಿಂಗ್, ಸಾಲ್ಟಿಂಗ್, ಪ್ಯಾಕಿಂಗ್ ಮಿಷಿನ್ ಬಗ್ಗೆ ನಿಮಗೆ ಆಲ್ರೆಡಿ ಮಾಹಿತಿ ಕೊಟ್ಟಿದ್ದೀನಿ. ಸೊ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಬಹುದು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ಬೆಲೆನ ನೋಡ್ತಾ ಹೋಗೋಣ. ಆಲೂಗಡ್ಡೆ ಬೆಲೆ ನಿಮಗೆ ಸ್ಟಾರ್ಟಿಂಗ್ ಕೇವಲ ಹತ್ತು ರೂಪಾಯಿಂದ ಶುರುವಾಗುತ್ತೆ. ಅದಕ್ಕೂ ಕಡಿಮೆ ರೇಟಿಂದು ಬೇಕು ಅಂದ್ರೂ ಕೂಡ ಮಾರ್ಕೆಟ್ನಲ್ಲಿ ಸಿಗುತ್ತೆ. ಹತ್ತು ರೂಪಾಯಿಂದ ಆಲೂಗಡ್ಡೆ ಬೆಲೆ ಶುರುವಾಗೋಂಥದ್ದು ಒಂದು ಕ್ವಿಂಟಲ್ಗೆ ಸಾವಿರ ರೂಪಾಯಿ ಆಗುತ್ತೆ. ನೋಡಬಹುದು ಹತ್ತು ರೂಪಾಯಿಗೆ ಯಾವ ರೀತಿ ಆಲೂಗಡ್ಡೆ ಸಿಗ್ತಾ ಇದೆ ಮಾರ್ಕೆಟ್ನಲ್ಲಿ ಅನ್ನೋದನ್ನ ಗಮನಿಸ್ಕೊಳ್ಳಿ. ಹಾಗೆಯೇ ರೈತರು ನೀವು ಬೆಳೆದಿರುವಂತಹ ಬೆಳೆನ ನೀವು ಕೂಡ ಮಾರ್ಕೆಟ್ಗೆ ತಂದು ವ್ಯಾಪಾರ ಮಾಡಬಹುದು. ಸೊ ಯಾವ ಸೈಜಲ್ಲಿರುವಂತಹ ಆಲೂಗಡ್ಡೆಗೆ ಏನು ರೇಟ್ ಇದೆ ಆ್ಯಂಡ್ ಯಾವ ಕ್ವಾಲಿಟಿ ಆಲೂಗಡ್ಡೆಗೆ ಏನು ರೇಟ್ ಇದೆ ಅನ್ನೋದನ್ನ ನೀವು ಇವಾಗನೇ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಇದು ಹನ್ನೊಂದು ರೂಪಾಯಿ ಕೆ ಜಿ ಇದೆ, ಸಾವಿರದ ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಹನ್ನೊಂದು ರೂಪಾಯಿಗೆ ಒಂದು ಕೆ ಜಿ ಆಲೂಗಡ್ಡೆ ಸಿಗ್ತಾ ಇದೆ, ಸಾವಿರದ ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ನೆಕ್ಸ್ಟು ನಾವು ನೋಡ್ತಿರೋದು ಹದಿನೈದು ರೂಪಾಯಿ ಕೆ ಜಿ, ಸಾವಿರದ ಐನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಒಂದು ಕ್ವಿಂಟಲ್ ನೀವು ಆಲೂಗಡ್ಡೆ ಬೇಕು ಅಂದರೆ ಸೊ ಕಡಿಮೆ ರೇಟಲ್ಲೂ ನಿಮಗೆ ಆಲೂಗಡ್ಡೆ ಸಿಗ್ತಾ ಇರೋಂಥದ್ದು, ಜಾಸ್ತಿ ರೇಟಲ್ಲೂ ನಿಮಗೆ ಆಲೂಗಡ್ಡೆ ಸಿಗ್ತಾ ಇರೋಂಥದ್ದು. ಇದು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು ಹದಿನಾಲ್ಕು ರೂಪಾಯಿಗೆ ಯಾವ ರೀತಿ ಸೈಜಲ್ಲಿ ಇರುವಂತಹ ಆಲೂಗಡ್ಡೆ ಸಿಗ್ತಾ ಇದೆ ಅಂತ ಹೇಳಿ. ನೆಕ್ಸ್ಟು ಇದು ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಒಂದು ಕ್ವಿಂಟಲ್ಗೆ ನಿಮಗೆ ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಇದಕ್ಕೂ ಜಾಸ್ತಿ ನೀವು ಬೇಕು ಅಂತಲೂ ಕೂಡ ಕೊಂಡ್ಕೊಳ್ಬಹುದು. ಐವತ್ತು ಕೆ ಜಿಯ ಬ್ಯಾಗ್ ಕೂಡ ಮಾರ್ಕೆಟ್ನಲ್ಲಿ ಸಿಗತ್ತೆ. ಇದು ಹದಿನಾರು ರೂಪಾಯಿಗೆ ಒಂದು ಕೆ ಜಿ, ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಹೋಲ್ಸೇಲ್ ರೇಟಲ್ಲಿ ಈ ಒಂದು ಆಲೂಗಡ್ಡೆ ಸಿಗ್ತಾ ಇರೋಂಥದ್ದು. ಇದೇನೇ ನಿಮಗೆ ಹೋಲ್ಸೇಲ್ ರೇಟಲ್ಲಿ ಸಿಗುವಂತಹ ಒಂದು ರೇಟ್ ಆಗಿದೆ. ಇದರಲ್ಲಿ ನಿಮಗೆ ಕಡಿಮೆ ಬೆಲೆದಾರು ನೀವು ಕೊಂಡ್ಕೊಂಡು ಹೋಗಬಹುದು. ಇದು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡ್ಬೋದು, ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಆಲೂಗಡ್ಡೆ ಸಿಗ್ತಾ ಇದೆ, ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್. ಸೊ ನೋಡಿಕೊಂಡು ಇವತ್ತಿನ ದಿನ ನೀವು ವ್ಯಾಪಾರನ ಮಾಡಬೇಕಾಗತ್ತೆ. ನೋಡಬಹುದು, ಇದು ಇಪ್ಪತ್ತೊಂದು ರೂಪಾಯಿಗೆ ಒಂದು ಕೆ ಜಿ ಎರಡು ಸಾವಿರದ ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಆಲೂಗಡ್ಡೆ ಬೆಲೆ ಆಲ್ಮೋಸ್ಟ್ ಜಾಸ್ತಿನೇ ಇದೆ ನಿಮಗೆ. ಇಪ್ಪತ್ತು ಇಪ್ಪತ್ತೊಂದರ ಮೇಲೆ ನಿಮಗೆ ಒಳ್ಳೆ ಬೆಸ್ಟ್ ಕ್ವಾಲಿಟಿ ಆಲೂಗಡ್ಡೆ ಸಿಗತ್ತಂತಲೇ ಹೇಳ್ಬೋದು ಮಾರ್ಕೆಟ್ನಲ್ಲಿ. ಯಶವಂತಪುರ ಒಂದಂತಲ್ಲ, ತುಂಬ ಕಡೆನೇ ಆಲೂಗಡ್ಡೆ ರೇಟ್ ಜಾಸ್ತಿ ಇದೆ. ಬಟ್ ಕೆಲವೊಂದೊಂದು ಕಡೆ ಕಡಿಮೆ ಇದೆ. ಸೊ ಬೇರೆ ಬೇರೆ ಮಾರ್ಕೆಟ್ಗೆ ಕಂಪೇರ್ ಮಾಡಿದ್ರೆ ಯಶವಂತಪುರ ಮಾರ್ಕೆಟ್ನಲ್ಲಿರುವಂತಹ ಆಲೂಗಡ್ಡೆಗೂ ಆಲೂಗಡ್ಡೆ ರೇಟ್ಗೂ ಬೇರೆ ಮಾರ್ಕೆಟ್ನಲ್ಲಿರುವಂತಹ ಆಲೂಗಡ್ಡೆ ರೇಟ್ಗೂ ಎಷ್ಟು ಹೆಚ್ಚು ಕಡಿಮೆ ಇದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇಪ್ಪತ್ತೆರಡು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಆಲೂಗಡ್ಡೆ ಇಪ್ಪತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ, ಇದು ಒಂದು ಕ್ವಿಂಟಲ್ಗೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ನೋಡಬಹುದು ಆಲೂಗಡ್ಡೆ ರೇಟನ್ನು. ಅದರಲ್ಲೂ ಕೆ ಕೂಡ ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆಗೆ ಒಳ್ಳೆ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಸೊ ಇದು ಇಪ್ಪತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ ಎರಡು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ನೋಡ್ಬೋದು, ಫ್ರೆಶ್ ಆಗಿದೆ ಆ್ಯಂಡ್ ಸೈಜ್ ಕೂಡ ಚೆನ್ನಾಗಿದ್ದಾವೆ, ಶೇಪ್ ಕೂಡ ಚೆನ್ನಾಗಿದ್ದಾವೆ. ಇದು ಇಪ್ಪತ್ತ್ನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಎರಡು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು ಯಾವ ರೀತಿ ಆಲೂಗಡ್ಡೆಗೆ ಏನು ರೇಟ್ ನಡೀತಿದೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಇಪ್ಪತ್ನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಎರಡು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, ರೈತರು ಗಮನಿಸಬೇಕಾಗತ್ತೆ ಇಪ್ಪತ್ನಾಲ್ಕು ರೂಪಾಯಿಗೆ ಯಾವ ರೀತಿ ಆಲೂಗಡ್ಡೆ ಸಿಗತ್ತೆ ಅಂತ. ಅದ್ರ ಜೊತೆಗೆ ಸ ನೀವು ಶೇಪ್ ಕೂಡ ಗಮನಿಸಬೇಕಾಗತ್ತೆ. ಇದು ನೋಡಬಹುದು, ಇಪ್ಪತ್ತಾರು ರೂಪಾಯಿಗೆ ಒಂದು ಕೆ ಜಿ ಎರಡು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಇಪ್ಪತ್ತಾರು ರೂಪಾಯಿಗೆ ಯಾವ ರೀತಿಯ ಇರುವಂತಹ ಆಲೂಗಡ್ಡೆ ಸಿಗ್ತಾ ಇದೆ ನೋಡ್ಬೋದು. ಇದು ಬಿಗ್ ಸೈಜಲ್ಲಿದೆ, ಶೇಪ್ ಚೆನ್ನಾಗಿದೆ ನೋಡಬಹುದು. ಇಪ್ಪತ್ತಾರು ರೂಪಾಯಿಗೆ ಒಂದು ಕೆ ಜಿ ಫ್ರೆಶ್ ಆಗಿದೆ, ಸೈಜ್ ಕೂಡ ಚೆನ್ನಾಗಿರೋದ್ರಿಂದ ನಿಮಗೆ ರೇಟ್ ಚೆನ್ನಾಗಿ ಸಿಗ್ತಾ ಇದೆ ಇಪ್ಪತ್ತಾರು ರೂಪಾಯಿ. ನೀವು ಕೂಡ ರೈತರು, ಬೇರೆ ಬೇರೆ ರೈತರು ನೀವು ಕೂಡ ಆಲೂಗಡ್ಡೆ ಬೆಳೆದಿರುವಂಥವ್ರು ಸೈಜ್ಗಳನ್ನ ಮಾಡ್ಕೊಂಡು ಬನ್ನಿ, ನೀವು ನಿಮಗೂ ಕೂಡ ಮಾರ್ಕೆಟ್ನಲ್ಲಿ ಒಂದೊಳ್ಳೆ ರೇಟ್ ಸಿಗತ್ತೆ. ಅದ್ರ ಜೊತೆಗೆ ಅದರಲ್ಲೂ ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆಗೆ ಚೆನ್ನಾಗೇ ರೇಟ್ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಸೊ ನೋಡಿಕೊಂಡು ವ್ಯಾಪಾರನ ಮಾಡಬೇಡಿ, ಮಾಡ್ಕೊಳ್ಳಿ. ಆ್ಯಂಡ್ ಆದಷ್ಟು ಬೇಗನೆ ನೀವು ಬೆಳೆದಿರುವಂತಹ ಬೆಳೆನ ಮಾರ್ಕೆಟಿಗೆ ತನ್ನಿ. ಯಾಕಂದರೆ ಇವಾಗ ಸದ್ಯದಲ್ಲಿ ರೇಟ್ ಜಾಸ್ತಿ ಇದೆ, ಬಟ್ ಇನ್ನು ಎಷ್ಟು ದಿನ ಇದೇ ರೇಟ್ ಇರುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ರೂಪಾಯಿ ತನಕ ನಿಮಗೇನಾದರೂ ಟಾಪ್ ರೇಟ್ ಬಂತು ಅಂದರೆ ಕಷ್ಟ ಆಗಿಬಿಡತ್ತೆ. ಸೊ ಇವಾಗ ಇಪ್ಪತ್ತಾರು ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ ಇವತ್ತಿನ ದಿನ. ಸೊ ಈ ಒಂದು ರೇಟಲ್ಲಿ ನೀವು ವ್ಯಾಪಾರ ಮಾಡೋದೇ ಬೆಸ್ಟು ಅಂತ ಅನಿಸುತ್ತೆ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ ಮೂರು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು ಶುಂಠಿ ಗಮನಿಸ್ಕೊಳ್ಳಿ, ಇದು ಮೂವತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ ಮೂರು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಸೊ ಯಾರೆಲ್ಲ ಶುಂಠಿ ಬೆಳೆದಿದ್ರೋ ನೀವು ಕೂಡ ಆದಷ್ಟು ಬೇಗನೆ ವ್ಯಾಪಾರನ ಮಾಡ್ಕೊಳ್ಳಿ. ಯಾಕಂದರೆ ಶುಂಠಿ ರೇಟು ತುಂಬ ದಿನದಿಂದ ಜಾಸ್ತಿ ಇದೆ. ಸೊ ಯಾವಾಗ ಸಡನ್ನಾಗಿ ಡೌನ್ ಆಗತ್ತಂತ ಗೊತ್ತಿಲ್ಲ. ಇದು ನಲವತ್ತಾರು ರೂಪಾಯಿಗೆ ಒಂದು ಕೆ ಜಿ ನಾಲ್ಕು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಇಷ್ಟು ದಿನ ತುಂಬ ಲಾಂಗ್ ಟೈಮು ನಿಮಗೆ ಮೂವತ್ತು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇತ್ತು ಶುಂಠಿಗೆ. ಬಟ್ ಶುಂಠಿಗೆ ಸದ್ಯದಲ್ಲಿ ರೇಟ್ ಜಾಸ್ತಿಯಾಗಿ ಆಲ್ಮೋಸ್ಟ್ ಆಯಿತು ಒಂದು ತ್ರೀ ಫೋರ್ ಫೈವ್ ಮಂತ್ಸೇ ಆಗೋಯಿತು. ಸೊ ಅಲ್ಲಿಂದನೂ ಕಂಟಿನ್ಯೂ ನೀವು ಶುಂಠಿಗೆ ರೇಟು ಜಾಸ್ತಿ ನೋಡ್ತಾನೆ ಬಂದ್ರಿ. ಬಟ್ ಇನ್ನೂ ಎಷ್ಟು ದಿನ ಅದೇ ರೀತಿಯೇ ಶುಂಠಿ ರೇಟ್ ಕಂಟಿನ್ಯೂ ಆಗತ್ತಂತ ಗೊತ್ತಿಲ್ಲ. ನಲ್ವತ್ತಾರು ರೂಪಾಯಿಗೆ ಕೆ ಜಿ ನೋಡಬಹುದು. ನೆಕ್ಸ್ಟು ನಾವು ನೋಡ್ತಿರುವಂಥದ್ದು ಶುಂಠಿಗೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ. ಆದಷ್ಟು ಬೇಗನೆ ವ್ಯಾಪಾರನ ಮಾಡಿದಷ್ಟು ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಆ್ಯಂಡ್ ಫ್ರೆಶ್ ಆಗಿದ್ದಲ್ಲಿ, ಸೈಜ್ ಚೆನ್ನಾಗಿದ್ದಲ್ಲಿ ಒಳ್ಳೆ ರೇಟಿಗೆ ಹೋಗುತ್ತೆ ಶುಂಠಿ ಕೂಡ. ನೀವು ಸ್ವಲ್ಪ ಅದು ತುಂಬ ದಿನ ಆಗೋಯ್ತು, ಬಾಡೋಗ್ತಾ ಇದೆ ಆ ಟೈಮಲ್ಲೆಲ್ಲ ತಂದ್ರಿ ಅಂದರೆ ಮತ್ತೆ ರೇಟು ತೀರಾ ಕಡಿಮೆ ರೇಟಿಗೆ ನೀವು ವ್ಯಾಪಾರ ಮಾಡಬೇಕಾಗತ್ತೆ. ಆ್ಯಂಡ್ ಸೈಜ್ಗಳನ್ನ ಮಾಡ್ಕೊಂಡು ಬನ್ನಿ. ಇದು ನಲ್ವತ್ತಾರು ರೂಪಾಯಿಗೆ ಒಂದು ಕೆ ಜಿ, ನಾಲ್ಕು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಸೈಜ್ಗಳನ್ನ ಮಾಡ್ಕೊಂಡು ಬನ್ನಿ, ನಿಮಗೂ ಕೂಡ ರೇಟ್ ಸಿಗೋ ಅಂಥದ್ದು. ನೀವು ಎಲ್ಲ ಮಿಕ್ಸ್ ತಗೊಬಂದರೆ ಮತ್ತೆ ರೇಟು ನಿಮಗೆ ಡೌನ್ ಆಗುತ್ತೆ. ಸೊ ತುಂಬ ಜನಿಗೆ ದೊಡ್ಡ ಪ್ರಾಬ್ಲಮ್ ಬಂದುಬಿಟ್ಟು ಸೈಜ್ಗಳನ್ನ ಮಾಡೋದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆ. ಇದು ನಲ್ವತ್ತೆಂಟು ರೂಪಾಯಿಗೆ ಒಂದು ಕೆ ಜಿ, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಬರೇ ಶುಂಠಿ, ಆಲೂಗಡ್ಡೆ ಆಗಿರಬಹುದು, ಬೆಳ್ಳುಳ್ಳಿ ಆಗಿರಬಹುದು, ಈರುಳ್ಳಿಗೆ ಏನೋ ಪರಿಹಾರ ಸಿಕ್ಬಿಡ್ತು. ಬಟ್ ಆ ಶುಂಠಿ, ಬೆಳ್ಳುಳ್ಳಿ, ಆಲೂಗಡ್ಡೆಗೆಲ್ಲ ಸೊ ಆಲೂಗಡ್ಡೆನೂ ಸೇಮ್ ಆ ಸೇಮ್ ಮಿಷಿನಲ್ಲೇ ನೀವು ಕೂಡ ಸೈಜ್ಗಳನ್ನ ಮಾಡ್ಕೊಳ್ಬಹುದು. ಆದರೆ ಶುಂಠಿ ಮತ್ತು ಬೆಳ್ಳುಳ್ಳಿಗೆ ನೀವು ಶು ಸೈಜ್ ವೈಸ್ನ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ. ಅದಕ್ಕೋಸ್ಕರನೇ ನೀವು ಜಾಸ್ತಿ ಕೂಲಿ ಕಾರ್ಮಿಕರನ್ನ ಇಟ್ಕೊಂಡು ನೀವು ಮತ್ತೆ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಸೊ ನೋಡ್ಕೊಳ್ಳಿ, ಆದಷ್ಟು ಈರುಳ್ಳಿ ಮತ್ತು ಆಲೂಗಡ್ಡೆ ಬೆಳೆದಿರುವಂತಹ ರೈತರು ಈ ನಾವೇನು ಆವಾಗ ಮಿಷನ್ ತೋರಿಸಿದ್ವಲ್ವ, ಅದೊಂದು ಮಿಷಿನ್ನ ಯೂಸ್ ಮಾಡಿಕೊಂಡು ನೀವು ಕೂಡ ಸೈಜ್ನ ಮಾಡ್ಕೊಂಡು ಬರಬಹುದು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಸಾರಿ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಇದು ಆರು ರೂಪಾಯಿ ಕೆ ಜಿ ಇದೆ, ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು ಎಷ್ಟು ಚಿಕ್ಕ ಸೈಜಲ್ಲಿ ಇರುವಂತಹ ಈರುಳ್ಳಿ ಇದ್ದಾವೆ ಅನ್ನೋದು. ಸೊ ಈ ಚಿಕ್ಕ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಆರು ರೂಪಾಯಿ ಕೆ ಜಿ ಇದೆ ನೋಡ್ಬೋದು. ಆ್ಯಂಡ್ ನೆಕ್ಸ್ಟ್ ಅದ್ರ ಜೊತೆಗೆ ಬೇರೆ ಕೆ ದಿನದಳ ದಿನಗಳಾಗಿದ್ದರೆ ಸೊ ಎರಡು ರೂಪಾಯಿ ಮೂರು ರೂಪಾಯಿ ಈ ರೇಂಜಲ್ಲಿ ಹೊರಡ್ತಿತ್ತು. ಬಟ್ ಇವಾಗ ಸ್ವಲ್ಪ ಬೆಟರ್, ಆರು ರೂಪಾಯಿ ಏಳು ರೂಪಾಯಿ ಈ ರೇಂಜಲ್ಲಿ ನಡೀತಾ ಇದೆ. ಸೊ ನೋಡಬಹುದು. ನೆಕ್ಸ್ಟು ನಾವು ನೋಡ್ತಿರೋವಂಥದ್ದು ಎಂಟು ರೂಪಾಯಿ ಕೆ ಜಿ ಇದೆ, ಎಂಟುನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಸೊ ಎಷ್ಟು ದಿನಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಬೆಟರ್ ಅನಿಸುತ್ತೆ ಈರುಳ್ಳಿ ಬೆಲೆ. ಸೊ ಇದೇ ರೀತಿಯೇ ನೀವು ಕೂಡ ಒಳ್ಳೆ ಸೈಜ್ಗಳನ್ನ ಮಾಡ್ಕೊಂಡು ಬ ಬರಬೇಕು ಅಂದರೆ ಆಗ್ರೋ ಗ್ರೇಡ್ ಕಂಪನಿಯ ಆ ಒಂದು ಮಿಷಿನನ್ನು ಯೂಸ್ ಮಾಡಿಕೊಂಡು ನೀವು ಕೂಡ ಇದೇ ರೀತಿಯ ಸೈಜ್ಗಳನ್ನ ಮಾಡ್ಕೊಂಡು ಬರಬಹುದು. ಇದು ಒಂಬತ್ತು ರೂಪಾಯಿ ಕೆ ಜಿ ಇದೆ, ಒಂಬೈನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಸೊ ನಿಮಗೆ ಏನಕ್ಕೆ ನಾನು ಆ ಒಂದು ಮಿಷಿನನ್ನು ಯೂಸ್ ಮಾಡ್ಕೊಳ್ಳಿ ಅನ್ನೋದಂದರೆ, ತುಂಬಾ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತೀರ, ಯಾ ಯಾವುದಕ್ಕೆ ಅಂದರೆ ಈ ರೀತಿ ಸೈಜ್ಗಳನ್ನ ಮಾಡೋದಕ್ಕೋಸ್ಕರನೇ ತುಂಬಾ ಟೈಮ್ ವೇಸ್ಟ್ ಮಾಡ್ತಾ ಇರ್ತೀರ. ತುಂಬ ಕೂಲಿಗ ಕೂಲಿ ಕಾರ್ಮಿಕರನ್ನ ನೀವು ಒಟ್ಟು ಮಾಡಬೇಕು, ಅದು ತುಂಬಾ ಕಷ್ಟನೇ ಆಗುತ್ತೆ. ಸೊ ನಿಮಗೆಲ್ಲದಕ್ಕೂ ತುಂಬ ಈಸಿ ಆಗಬೇಕು ಅಂದರೆ ಸೊ ಆ ಮಿಷಿನನ್ನು ಯೂಸ್ ಮಾಡ್ಕೊಳೋದ್ರಿಂದ ತುಂಬ ಈಸಿ ಆಗುತ್ತೆ. ಇದು ಹತ್ತು ರೂಪಾಯಿ ಕೆ ಜಿ ಇದೆ, ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲು. ಸೊ ಯಾರೇ ಆಗಿರಬಹುದು ರೈತರು ಆ ಒಂದು ಮಿಷಿನ್ನ ತೊಗೊಳ್ತೀವಿ ಅನ್ನೋದಾದರೆ ಸ್ಕ್ರೀನ್ ಮೇಲೆ ಆ ಮಿಷಿನ್ ಆ ವಿಡಿಯೋದಲ್ಲಿ ಸ್ಕ್ರೀನ್ ಮೇಲೆ ನಾವು ಹಾಕಿರ್ತೀವಲ್ವ ನಂಬರನ್ನು, ಆ ನಂಬರ್ಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ನೋಡಬಹುದು. ನೆಕ್ಸ್ಟ್ ನಾವು ನೋಡ್ತಿರೋದು ಹದಿಮೂರು ರೂಪಾಯಿ ಕೆ ಜಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು, ನೋಡಬಹುದು. ಹದಿಮೂರು ರೂಪಾಯಿಗೆ ಒಂದು ಕೆ ಜಿ, ಒಂದು ಕ್ವಿಂಟಲ್ಗೆ ಸಾವಿರದ ಮುನ್ನೂರು ರೂಪಾಯಿ ನೋಡ್ಬೋದು. ಸೈಜ್ಗಳು ಚೆನ್ನಾಗಿದ್ದಾವೆ, ನೋಡ್ಕೊಳ್ಳಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ ಇಪ್ಪತ್ತೆರಡು ರೂಪಾಯಿ ಕೆ ಜಿ ಇದೆ, ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಸೊ ಇವತ್ತಿನ ದಿನ ಜಾಸ್ತಿ ವೀಡಿಯೋಗಳನ್ನ ಹಾಕಿಲ್ಲ, ಬಟ್ ಕೆಲವೊಂದೊಂದು ವೀಡಿಯೋಗಳು ಅಷ್ಟೇ ಇರೋದು. ಅದ್ರ ಜೊತೆಗೆ ಬೆಳ್ಳುಳ್ಳಿ ವಿಡಿಯೋ ಹಾಕಿಲ್ಲ, ನೋಡಬಹುದು. ಸೊ ಇದು ಇಪ್ಪತ್ತೆರಡು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಈ ಈರುಳ್ಳಿ ಸೈಜ್ಗಳನ್ನ ನೋಡ್ಕೊಳ್ಳಿ, ಚೆನ್ನಾಗಿದೆ ಸೈಜ್ಗಳು, ಅದ್ರ ಜೊತೆ ಕಲರ್ ಕೂಡ ಚೆನ್ನಾಗಿದೆ. ಹಾಗಾಗಿ ಸೇಮ್ ರೇಟ್ ನಡೀತಾ ಇದೆ, ಒಳ್ಳೆ ರೇಟೇ ಸಿಗತ್ತೆ ರೈತರಿಗೆ. ಸೊ ಇದಿಷ್ಟಾಗಿತ್ತು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿ. ಆಲೂಗಡ್ಡೆ, ಶುಂಠಿ ಮತ್ತು ಈರುಳ್ಳಿ ಬೆಲೆನ ಇಲ್ಲಿವರೆಗೂ ನಾವು ತಿಳ್ಕೊಂಡ್ವಿ. ಇವತ್ತಿನ ದಿನ ಏನು ರೇಟ್ ನಡೀತಿದೆ ಅನ್ನೋದು ಮಾರ್ಕೆಟ್ನಲ್ಲಿ ಅನ್ನೋದನ್ನ ನಾವಿವಾಗ ತಿಳ್ಕೊಂಡ್ವಿ. ಅದರಲ್ಲಿ ನಿಮಗೆ ಈರುಳ್ಳಿ ಮಾತ್ರ ನಿಮಗೆ ಕೇವಲ ಆರು ಏಳು ರೂಪಾಯಿಂದ ಶುರುವಾಗತ್ತೆ. ನಿಮಗೆ ಟಾಪ್ ರೇಟು ಇವತ್ತಿನ ದಿನ ಈ ವಿಡಿಯೋದಲ್ಲಿ ಹಾಕಿರೋದು ಇಪ್ಪತ್ತೆರಡು ರೂಪಾಯಿ ತನಕ ಟಾಪ್ ರೇಟ್ ಇದೆ. ಬಟ್ ನಾವು ಸೈಜ್ ವೈಸ್ಗಳಲ್ಲಿ ನೋಡಿದವಾಗನೇ ಗೊತ್ತಾಗೋದು ಇವತ್ತಿನ ದಿನ ಏನು ಟಾಪ್ ರೇಟ್ ನಡೀತಾ ಇದೆ ಅನ್ನೋದು. ಸೊ ಆದಷ್ಟು ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಒಂದು ಒಳ್ಳೆ ಕ್ಲಾರಿಟಿ ಸಿಗತ್ತೆ. ಅಂದರೆ ಏನು ಟಾಪ್ ರೇಟ್ ನಡೀತಿದೆ ಅನ್ನೋದು ಕ್ಲಾರಿಟಿ ಸಿಗತ್ತೆ. ಆ್ಯಂಡ್ ಮಹಾರಾಷ್ಟ್ರ ಕಡೆಯಿಂದ ಆನಿಯನ್ ಬರ್ತಾ ಇದೆಯೋ ಬರ್ತಾ ಇಲ್ವೋ ಪ್ರತಿಯೊಂದನ್ನು ನೀವು ತಿಳ್ಕೊಳ್ಬೇಕು. ಮಹಾರಾಷ್ಟ್ರ ಆನಿಯನ್ಗೆ ಏನು ರೇಟ್ ಹೋಗ್ತಿದೆ ಅನ್ನೋದನ್ನು ತಿಳ್ಕೊಳ್ಬೇಕು ಅಂದರೆ ನಮ್ಮ ಚಾನಲ್ನ ನೀವು ವಿ ನಮ್ಮ ಚಾನಲ್ನಲ್ಲಿ ಹಾಕ್ತಿರುವಂಥ ವೀಡಿಯೋಗಳನ್ನ ಸಂಪೂರ್ಣವಾಗಿ ನೋಡಬೇಕಾಗತ್ತೆ. ಇವಾಗ ನಾವು ಅರೈವಲ್ಸ್ ಬಗ್ಗೆ ಗಮನ ಕೊಡೋದಾದರೆ, ಇವತ್ತು ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ ಈರುಳ್ಳಿ ಐವತ್ತು ಸಾವಿರದ ಮುನ್ನೂರ ಎಂಟು ಬ್ಯಾಗ್ಸ್ ಬಂದಿದೆ. ಆಲೂಗಡ್ಡೆ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಬ್ಯಾಗ್ಸ್ ಬಂದಿದೆ. ಬೆಳ್ಳುಳ್ಳಿ ನಾಲ್ಕು ಸಾವಿರದ ಮುನ್ನೂರ ಐವತ್ತೆಂಟು ಬ್ಯಾಗ್ಸ್ ಬಂದಿದೆ. ಶುಂಠಿ ಐನೂರ ತೊಂಬತ್ತ ಎಂಟು ಬ್ಯಾಗ್ಸ್ ಬಂದಿದೆ. ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಇದರಲ್ಲಿ ಈಗ ಗಮನಿಸಬೇಕಾಗತ್ತೆ. ಸೊ ಇದಿಷ್ಟಾಗಿದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಅರೈವಲ್ಸ್ ಬಗ್ಗೆ. ಇವಾಗ ನಾವು ಇವತ್ತಿನ ಮಾರ್ಕೆಟ್ನಲ್ಲಿ ಬೆಳ್ಳುಳ್ಳಿ ವಿಡಿಯೋ ಹಾಕಿಲ್ಲ ಅಂತ ಹೇಳಿಬಿಟ್ಟು ಬೆಳ್ಳುಳ್ಳಿ ರೇಟ್ ಏನು ಕಡಿಮೆ ಆಗಿಲ್ಲ. ಸೊ ಸೇಮ್ ರೇಟಲ್ಲೇ ನಡೀತಾ ಇದೆ. ಆದಷ್ಟು ಜನ ಬೆಳ್ಳುಳ್ಳಿ ಬೆಳೆದಿರುವಂತಹ ರೈತರು ಈ ಒಂದು ರೇಟನ್ನು ಗಮನಿಸ್ಕೊಂಡು, ಅಂದರೆ ಏನು ಟಾಪ್ ರೇಟು ನೂರ ಎಂಬತ್ತು ನೂರ ತೊಂಬತ್ತು ರೂಪಾಯಿ ನಡೀತಾ ಇದೆಯೋ, ಸೊ ಈ ಒಂದು ರೇಟನ್ನು ಗಮನಿಸ್ಕೊಂಡು ನೀವು ಕೂಡ ವ್ಯಾಪಾರನ ಮಾಡಿ. ಯಾಕಂದರೆ ಬೆಳ್ಳುಳ್ಳಿಗೆ ತುಂಬ ಟೈಮ್ ಆಗಿತ್ತು ರೇಟು ಜಾಸ್ತಿ ಆಗದೇ ನೂರ ಹತ್ತು ರೂಪಾಯಿ ನೂರ ಇಪ್ಪತ್ತು ರೂಪಾಯಿ ತನಕ ಟಾಪ್ ರೇಟ್ ನೀವು ನೋಡ್ತಾ ಇದ್ರಿ. ಆ್ಯಂಡ್ ಇವಾಗ ನೂರ ಹತ್ತು ನೂರ ಇಪ್ಪತ್ತು ರೂಪಾಯಿ ಸ್ಟಾರ್ಟಿಂಗ್ ರೇಟು ಬೆಳ್ಳುಳ್ಳಿಗೆ, ನೂ ನೂರ ತೊಂಬತ್ತು ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ ಬೆಳ್ಳುಳ್ಳಿಗೆ. ಆದಷ್ಟು ಬೇಗನೆ ತಂದು ವ್ಯಾಪಾರನ ಮಾಡಿ, ರೇಟ್ ಚೆನ್ನಾಗಿದೆ. ಇವಾಗ ನಾವು ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟ್ನ ನೋಡೋದಾದರೆ, ಇವತ್ತು ಟೋಟಲ್ ಆಗಿ ಬಂದಿರುವಂತಹ ಅರೈವಲ್ಸು ಯಶವಂತಪುರ ಮಾರ್ಕೆಟ್ಗೆ ಐವತ್ತು ಮೂರು ಸಾವಿರದ ಆರುನೂರ ಎಂಬತ್ತು ಬ್ಯಾಗ್ಸ್ ಬಂದಿದೆ. ಇನ್ನೂರ ಅರವತ್ತೈದು ವೆಹಿಕಲ್ಸು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಸೊ ಅದರಲ್ಲಿ ಕರ್ನಾಟಕ ಕಡೆಯಿಂದ ನ್ಯೂ ಆನಿಯನ್ನು ಐವತ್ತು ಸಾವಿರ ಬ್ಯಾಗ್ಸೇ ಬಂದಿದೆ. ಉಳಿದಿರುವಂತಹ ಏನು ಎಷ್ಟು ಮೂರು ಸಾವಿರ ಬ್ಯಾಗ್ಸು ಹಳೆ ಆನಿಯನ್ ಬಂದಿದೆ, ಕರ್ನಾಟಕದ ಹಳೆ ಆನಿಯನ್ ಬಂದಿದೆ. ಮಹಾರಾಷ್ಟ್ರ ಕಡೆಯಿಂದ ಅರೈವಲ್ಸ್ ಬರ್ತಾ ಇಲ್ಲ, ನೋಡಬಹುದು. ಇದರಲ್ಲಿ ಶೀಟಲ್ಲಿ ನೋಡಿದ್ರೆ ಗಮನಿಸಿದ್ರೆ ಗೊತ್ತಾಗತ್ತೆ. ನ್ಯೂ ಆನಿಯನ್ಗೆ ಏನು ರೇಟ್ ಹೋಗಿದೆ, ಹೊಸ ಆನಿಯನ್ಗೆ ಏನು ರೇಟ್ ಹೋಗಿದೆ ನಮ್ಮ ಕರ್ನಾಟಕದ ಆನಿಯನ್ಗೆ ಅನ್ನೋದಾದರೆ ಒನ್ ಟು ಟೂ ಲಾಟ್ಗೆ ಎರಡು ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ಸಾರಿ, ಎಷ್ಟು ಎರಡು ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ಆ್ಯಂಡ್ ಸೂಪರ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಎರಡು ಸಾವಿರದ ಮುನ್ನೂರು ರೂಪಾಯಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಮುಕ್ಕಾಲು ಸಾವಿರದ ಎಂಟುನೂರು ರೂಪಾಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಮೀಡಿಯಮು ಸಾವಿರದ ನಾನ್ನೂರು ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟ ಎಂಟುನೂರು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಗೋಲ್ಟಿ ಮುನ್ನೂರು ರೂಪಾಯಿಂದ ಆರುನೂರು ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೆಡ್ ಆನಿಯನ್ಗೆ ಇನ್ನೂರು ರೂಪಾಯಿಂದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಇದರಲ್ಲಿ ನೀವು ಗಮನಿಸಬೇಕಾಗಿರೋದು ಇಪ್ಪತ್ತೈದು ರೂಪಾಯಿಂದ ಇವತ್ತಿನ ದಿನ ಇಪ್ಪತ್ತಾರು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಒಳ್ಳೆ ಸೈಜ್ ತಂದರೆ ಇಪ್ಪತ್ತಾರು ರೂಪಾಯಿ ತನಕ ಟಾಪ್ ರೇಟ್ ಸಿಗುತ್ತೆ. ಎರಡು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಗೆ, ನೋಡಬಹುದು. ಸೊ ಇವಾಗ ನಾವು ಕರ್ನಾಟಕದ ಹಳೆ ಆನಿಯನ್ಗೆ ಏನು ರೇಟ್ ಹೋಗಿದೆ ಅಂತ ಹೇಳಿ ಚೆಕ್ ಮಾಡೋದಾದರೆ ಒನ್ ಟು ಟೂ ಲಾಟ್ಗೆ ಎರಡು ಸಾವಿರದ ಮುನ್ನೂರು ರೂಪಾಯಿಂದ ಎರಡು ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗಿದೆ. ಆವ್ರೇಜ್ ಕ್ವಾಲಿಟಿ ತಂದಿರುವಂತಹ ಈರುಳ್ಳಿಗೆ ಐನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗಿದೆ. ಇದು ನಮ್ಮ ಕರ್ನಾಟಕದ ಹಳೆ ಆನಿಯನ್ಗೆ ಈ ಒಂದು ರೇಟು. ಆ್ಯಂಡ್ ಇದಿಷ್ಟು ಒಂದು ಕ್ವಿಂಟಲ್ಗೆ ಏನು ರೇಟ್ ಹೋಗುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಇವತ್ತಿನ ದಿನ ನಮ್ಮ ಕರ್ನಾಟಕದ ಆನಿಯನ್ಗೆ ಇಪ್ಪತ್ತಾರು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಸೊ ತುಂಬ ದಿನ ಆಯಿತು, ಒಂದು ವೀಕ್ ಟೂ ವೀಕ್ಸ್ ಆಯಿತು ಇಪ್ಪತ್ತಾರು ರೂಪಾಯಿ, ಇಪ್ಪತ್ತೈದು, ಇಪ್ಪತ್ತೆಂಟು ಈ ರೇಂಜಲ್ಲಿ ಟಾಪ್ ರೇಟ್ ನಡೀತಾ ಇದೇ ಕಂಟಿನ್ಯೂ ಆಗ್ತಾ ಇದೆ. ಸೊ ಇನ್ನು ಮುಂದೆ ಜಾಸ್ತಿ ಆಗತ್ತಾ ಅಥವಾ ಕಡಿಮೆ ಆಗತ್ತೋ ಅಂತ ಹೇಳಿ ನಾವಿವಾಗ ಕಾದು ನೋಡಬೇಕಾಗತ್ತೆ. ಯಾಕಂದರೆ ಅರೈವಲ್ಸು ಆಲ್ಮೋಸ್ಟು ನಿಮಗೆ ಒಂದು ವಾರದಿಂದನೂ ಐವತ್ತು ಸಾವಿರ ಅದೇ ಆ ರೇಂಜಲ್ಲೇ ಇದೆ. ಸೊ ಜಾಸ್ತಿನೂ ಆಗಿಲ್ಲ ಅಥವಾ ಕಡಿಮೆನೂ ಆಗಿಲ್ಲ, ಸೇಮ್ ಬರ್ತಾ ಇದೆ ಅರೈವಲ್ಸು ಕೂಡ. ಅದರಲ್ಲೂ ಮಹಾರಾಷ್ಟ್ರ ಕಡೆಯಿಂದ ಬರ್ತಾ ಇಲ್ಲ, ಕಡಿಮೆ ಬರ್ತಾ ಇದೆ. ಹಾಗಾಗಿನೇ ಈರುಳ್ಳಿಗೆ ನಮ್ಮ ಕರ್ನಾಟಕದ ಆನಿಯನ್ಗೆ ಎರಡು ಸಾವಿರದ ಆರುನೂರು ರೂಪಾಯಿ ತನಕನೂ ಒಂದು ಸ್ಟೇಬಲಲ್ಲಿ ನಿಂತಿದೆ. ಎಷ್ಟು ದಿನ ಇದೇ ರೀತಿ ಇರುತ್ತಂತ ನಾವು ಕಾದು ನೋಡಬೇಕಾಗತ್ತೆ. ಸೊ ಇದಿಷ್ಟಾಗಿತ್ತು ಇವತ್ತಿನ ಒಂದು ಯಶವಂತಪುರ ಮಾರ್ಕೆಟ್ನ ಮಾಹಿತಿ. ಸೊ ಈ ವಿಡಿಯೋಯಿಂದ ಒಂದಷ್ಟು ಚೆನ್ನಾಗಿ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಆ್ಯಂಡ್ ನೀವು ಕೂಡ ಒಳ್ಳೆ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬರಬೇಕು ಅಂದರೆ ನೀವು ಕೂಡ ಆಗ್ರೋ ಗ್ರೇಡ್ ಕಂಪನಿಯ ಈ ಒಂದು ಮಿಷಿನನ್ನು ಯೂಸ್ ಮಾಡಿಕೊಂಡು ನೀವು ಕೂಡ ಒಳ್ಳೆ ಸೈಜ್ಗಳನ್ನ ಮಾಡ್ಕೊಂಡು ಬರಬಹುದು. ನಾಲ್ಕರಿಂದ ಐದು ರೀತಿಯ ಸೈಜ್ಗಳು ಸಿಗತ್ತೆ ನಿಮಗೆ. ಗ್ರೇಡಿಂಗ್, ಸಾಲ್ಟಿಂಗ್, ಪ್ಯಾಕಿಂಗ್ ಎಲ್ಲ ಕೂಡ ಆಗತ್ತೆ. ನೋಡಬಹುದು ನೀವು ಯಾವ ರೀತಿ ಇಲ್ಲಿ ನಡೀತಾ ಇದೆ ಅಂತ ಹೇಳಿಬಿಟ್ಟು. ಸೊ ನೀವು ನಿಮ್ಮ ಹೊಲಕ್ಕೆ ಇದೇ ರೀತಿಯೇ ನೀವು ಕೂಡ ತೊಗೊಂಡು ಹೋಗಿ ಇಟ್ಕೊಂಡು ನೀವು ಕೂಡ ಒಂದು ಸೈಜ್ಗಳನ್ನ ಮಾಡ್ಕೊಂಡು ಬರಬಹುದು. ಬೆಸ್ಟು ರೇಟ್ ಕೂಡ ನಿಮಗೆ ಮಾರ್ಕೆಟ್ನಲ್ಲಿ ಸಿಗೋವಂಥದ್ದು. ನೀವು ಅದೇ ಎಲ್ಲನೂ ಮಿಕ್ಸ್ ತಗೊಬಂದರೆ ನಿಮಗೆ ರೇಟ್ ಕೂಡ ತೀರಾ ಕಡಿಮೆಗೆ ಹೋಗುತ್ತೆ. ಅದೇ ಇದೇ ರೀತಿಯೇ ಇದೇ ಒಂದು ಮಿಷಿನನ್ನು ಯೂಸ್ ಮಾಡಿಕೊಂಡು ಇದೇ ರೀತಿ ನೀವು ಕೂಡ ಗ್ರೇಡಿಂಗ್ ಮಾಡ್ಕೊಂಡು ಬಂದರೆ ನಿಮಗೂ ಕೂಡ ಒಂದು ಒಳ್ಳೆ ರೇಟ್ ಸಿಗತ್ತೆ. ಅದ್ರ ಜೊತೆಗೆ ಇದರಲ್ಲಿ ನಿಮಗೆ ಜನ ಕೂಡ ನಿಮಗೆ ಕಡಿಮೆ ಕೂಲಿ ಇಟ್ಕೊಂಡು ನೀವು ಕೆಲಸನ ಮಾಡ್ಕೊಳ್ಬೋದು. ಹಾಗೆಯೇ ಬೇಗನೆ ಆಗತ್ತೆ. ಒಂದು ಹದಿನೈದು ಕ್ವಿಂಟಲ್ ಹತ್ತಿರ ಕೇವಲ ಮೂರು ಗಂಟೆ ಒಳಗಡೆನೇ ಕ್ಲಿಯರ್ ಮಾಡ್ಕೊಳ್ಬೋದು. ಸೊ ಆದಷ್ಟು ಬೇಗನೆ ಈ ಒಂದು ಮಿಷನನ್ನು ನೀವು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ನೀವು ಕೂಡ ನಿಮ್ಮ ಒಂದು ಬೆಳೆದಿರುವಂತಹ ಬೆಳೆನ ಇದೇ ರೀತಿ ಸೈಜ್ಗಳನ್ನ ಮಾಡ್ಕೊಂಡು ಬನ್ನಿ, ಮಾರ್ಕೆಟ್ನಲ್ಲಿ ಒಳ್ಳೆ ರೇಟ್ ಸಿಗತ್ತೆ. ಸೊ ಇದಿಷ್ಟಾಗಿತ್ತು ಇವತ್ತಿನ ಒಂದು ಮಾರ್ಕೆಟ್ನ ಮಾಹಿತಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.